ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇವತ್ತೆಲ್ಲರೂ ಹೊರಡೆ ಹೋಗೋಣ ಅನ್ಸತ್ತಲ್ಲ ಒಂದೊಂದು ಸಲ ನಮಗೆ. ಹಾಗಾದರೆ ನಾವು ಬೇಜಾರಾಗೋದು ಬೇಡ. ನಮ್ಮ ಚಿತ್ರದುರ್ಗದಲ್ಲಿ ಮುರುಘಾಮಠದಲ್ಲಿ ಮುರುಘಾವನ ಹೇಗಿದೆ ಅಂತ ನೋಡೋಣ ಬನ್ನಿ. ಸೂಪರಾಗಿದೆ ಮುರುಘಾವನ, ನೋಡುವಂತಹ ಜಾಗನೇ ಅದು. ನೋಡಿ, ಇದು ಒಳಗಡೆ ನಾವು ಹೋಗ್ತಾ ಇರೋದೀಗ. ಅವತ್ತು ಶಾಲಾ ಮಕ್ಕಳು ಕೂಡ ಮಠ ನೋಡೋದಕ್ಕೆ ಬಂದಿದ್ದರು. ಇದ್ರೊಳಗಿಂದ ನಾವು ಹೋಗಬೇಕು ಮುರುಘಾವನ ನೋಡೋಕ್ಕೆ. ಅದ್ರ ಒಳಗಿನ್ನೂ ಹೋಗ್ತಿದ್ದಂಗೆ ಒಂಥರ ಶಬ್ದ ಬರುತ್ತೆ, ಇದೇ ಕೂಗ್ತಾ ಇದೆಯೇನೋ ಅನ್ನೋ ಥರ ಫೀಲ್ ಆಗುತ್ತೆ. ನಿಜವಾಗ್ಲೂ ನೋಡಲೇಬೇಕು ಕಣ್ರಿ, ಅಷ್ಟು ಚೆನ್ನಾಗಿದೆ. ನಾನು ತುಂಬ ದಿನ ಆಯಿತು ಮುರುಘಾ ಮಠಕ್ಕೆ ಹೋಗ್ಬಿಟ್ಟು, ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೆ ನೋಡೋಣ ಅಂತ ಹೋದೆ, ಟೈಮ್ ಇರಲಿಲ್ಲ. ನೋಡೋಣ ಅರ್ಜೆಂಟಾಗಿ ಹೋದೆ ನಾನು ಅಲ್ಲಿಗೆ ಅವತ್ತು. ಗೋಮಾತೆ. ಡೈನೋಸರ್ ಪಾರ್ಕಿಗೆ ದಾರಿ ಅಂತ ಕೂಡ ಇತ್ತು. ಅದರೊಳಗೆ ಹೋಗ್ತಾ ಹೋಗ್ತಾ ತುಂಬ ಸುಂದರವಾಗಿತ್ತು. ನೋಡಿ ಹೇಗಿದೆ ಅಂತ. ಶಾಲಾ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿಕೊಂಡು ಅವತ್ತು ಆ ಪಾರ್ಕಿಗೆ ಬಂದಿದ್ದರು, ನೋಡಿದರು ಮೃಗವನ ಎಲ್ಲ.
ನಮಗೆ ಒಂದು ದಿನ ಮೃಗವನ ನೋಡೋಕ್ಕೆ ಆಗುತ್ತೆ. ಆದಿಮಾನವರ ಜೀವನ ಚರಿತ್ರೆ ಹೇಗಿತ್ತು ಅಂತ ಕೂಡ ಅಲ್ಲಿ ತೋರಿಸಲಾಗಿದೆ. ನೋಡಿ, ಆದಿಮಾನವರ ಜನಜೀವನ, ಅವರು ಹೇಗೆ ಬದುಕ್ತಿದ್ರು ಅಂತ ಕೂಡ ಅಲ್ಲಿ ಮೃಗವನದಲ್ಲಿ ತೋರಿಸಿದ್ದಾರೆ.
ಆದಿಮಾನವರು ಹೇಗೆ ಬೇಟೆ ಆಡ್ತಾ ಇದ್ದರು ಅದು ಕೂಡ ಅಲ್ಲಿ ತೋರಿಸಲಾಗಿದೆ. ನೋಡಿ, ಅವರು ಆದಿಮಾನವರೆಲ್ಲ ಬೇಟೆ ಆಡುವ ಒಂದು ದೃಶ್ಯ ಕೂಡ ಅಲ್ಲಿ ಇದೆ. ಆದಿಮಾನವರು ನಾಗರಿಕರು ಹೇಗಾದರು ಅಂತ ಕೂಡ ಅಲ್ಲಿದೆ. ಬರ್ತಾ ಬರ್ತಾ ಅವರ ಜೀವನ ಒಂದು ಶೈಲಿ ಬದಲಾಗುತ್ತೆ. ಅಬ್ಬಾ, ಇವರಂತೂ ಆರಾಮಾಗಿ ಮಲ್ಕೊಂಡು ಗೊರಕೆ ಹೊಡಿತಾ ಇದ್ದರು. ಅಲ್ಲಿ ಶಬ್ದ ಕೂಡ ಗೊರಕೆ ಶಬ್ದ ಬರ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾರೆ. ಚಿಂತೆ ಇಲ್ದವನಿಗೆ ಸಂತೆಯಲ್ಲೂ ನಿದ್ದೆ ಬಂದಿತ್ತು ಅಂತಾರಲ್ಲ, ಆ ಥರ. ಆದಿಮಾನವರು ಪ್ರಾಣಿಗಳನ್ನ ಕೂಡ ಸಾಕ್ತಾ ಇದ್ರು ಅನ್ನೋದಕ್ಕೆ ಅಲ್ಲಿ ಒಂದು ಉದಾಹರಣೆ ಕೂಡ ಇದೆ.
ಕಾಯಕ ಗ್ರಾಮ ಅಂತ ಕೂಡ ಇದೆ ಅಲ್ಲಿ, ನೋಡೋಣ ಆ ಕಾಯಕ ಗ್ರಾಮ ಹೇಗಿದೆ ಅಂತ ನೋಡೋಣ ಬನ್ನಿ. ಇದನ್ನೆಲ್ಲ ನಾವು ಬುಕ್ಕಲ್ಲಿ ಓದಿ ತಿಳ್ಕೊತಾ ಇದ್ವಿ. ಈಗ ಅದೇ ಮುರುಘಾ ವನದಲ್ಲಿ ಇದನ್ನೆಲ್ಲ ಬಿಂಬಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಆಗಿನ ಜೀವನ, ಆದಿಮಾನವರ ಜೀವನ, ಕಾಯಕ ಗ್ರಾಮ ಎಲ್ಲದೂ ಇದೆ. ಹಾಗೆ ನೋಡ್ತಾ ಹೋಗೋಣ ಬನ್ನಿ. ಅಂಬಿಗರ ಚೌಡಯ್ಯ. ಅಲ್ಲಿರುವೆ ಇಲ್ಲಿರುವೆ ಎಲ್ಲೆಲ್ಲೂ ತುಂಬಿರುವೆ, ಜಗದ ಕಣ ಕಣದಲ್ಲೂ ನಿನ್ನಿರವ ನಂಬಿರುವೆ. ರೋಗಿ ನೋವಲಿ ಕಂಡೆ, ದಾನಿ ಕೈಯಲ್ಲಿ ಕಂಡೆ, ಜಗದ ಕಣ ಕಣದಲ್ಲೂ ನಿನ್ನಿರುವ ಕಂಡಿರುವೆ. ಹುಲ್ಲು ಗುಡಿಸಲಲ್ಲಿ ಕಂಡೆ, ದಲಿತರ ಸೊಲ್ಲಿನಲ್ಲಿ ಕಂಡೆ, ದನದ ಮೊಗದಲ್ಲಿ ಸೃಷ್ಟಿಕರ್ತನ ಕಂಡಿರುವೆ. ಅಲ್ಲಿರುವೆ ಇಲ್ಲಿರುವೆ ಜಗದ ಕಣ ಕಣದಲ್ಲೂ ನಿನ್ನಿರವ ನಂಬಿರುವೆ. ನಮ್ಮ ಶರಣರ ಜೀವನ ಹೇಗಿತ್ತು ಅಂತ ಕೂಡ ನಾವು ಮೃಗವನದಲ್ಲಿ ನೋಡ್ಬೋದು.
ನಾವು ಚಿಕ್ಕವರಿರುವಾಗ ಆಟ ಆಡ್ತಾಯಿದ್ವಿ. ರತ್ತೋ ರತ್ತೋ ರಾಯನ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ, ಅದಿನಾರಂಬೆ ಸಲಾರೆ ಕುಕ್ಕರ ಬಸವಿ ಕೂರು ಸುಬ್ಬಿ ಅಂತ. ಅಂದರೆ ಈ ಮಠಕ್ಕೆ ಹೋದಾಗ ನನಗದೆಲ್ಲ ನೆನಪಾಯಿತು, ನನ್ನ ಬಾಲ್ಯದ ಆಟಗಳು ನೆನಪಾಯಿತು. ಯಾಕೆ ನೆನಪಾಯಿತು ಅಂದರೆ ಅದೇ ಥರ ಒಂದು ಚಿತ್ರ ಕೂಡ ಅಲ್ಲಿತ್ತು. ಇಬ್ಬರು ಸೇರಿ ಕಾಲ ಮೇಲೆ ಒಬ್ಬರನ್ನ ಕೂರಿಸ್ಕೊಂಡು ಆಟ ಆಡೋ ಒಂದು ದೃಶ್ಯ ಕೂಡ ಇತ್ತು. ಅದಕ್ಕೆ ನನಗದು ನೆನಪಾಯಿತು. ಒನಕೆ ಓಬವ್ವ ಕಿಂಡಿ. ಕಿತ್ತೂರು ರಾಣಿ ಚೆನ್ನಮ್ಮಾಜಿಯವರ ಒಂದು ಚಿತ್ರ ಕೂಡ ಇತ್ತು ಅಲ್ಲಿ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ನಮಸ್ಕಾರ.